ಮೈಕ್ರೋ ಫೈನಾನ್ಸ್ ಅಂದರೆ ಏನು? ಮೈಕ್ರೋ ಫೈನಾನ್ಸ್ ಅಂದರೆ ಏನು ಅಂದರೆ ಕೆಲವು ಹೆಸರುಗಳಿದೆ, ಒಂದೆರಡು ಹೆಸರು ಹೇಳ್ತೀನಿ.
ಇದಕ್ಕೆ ಹೆಸರು ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ. ಇದು ಸಣ್ಣ ಕಿರು ಸಾಲವನ್ನು ಕೊಡುವಂತಹ ಸಂಸ್ಥೆ. ಆದರೆ ಸಾಲ ಕೊಡುವಂತಹದ್ದು SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಂಘದ ಉದ್ದೇಶ.
ಗ್ರಾಮಶಕ್ತಿ ಅಂತ ಹೇಳಿ ಒಂದು, RBL federal ಅಂತ ಕೆಲವು ಇಂಥ ಬೇಕಾದಷ್ಟಿದೆ ಈ ಥರದವು. ಇದರ ಏನೋ ಕೊಡೆಗಳ, ನಾಯಿ ಕೊಡೆಗಳ ಥರ. ಹಾಂ, ಆ ಥರ ಲೋನ್ ಎಷ್ಟು? 50,000 ರೂಪಾಯಿ ಲೋನು. ಅವ್ರ ಕೈ ಕೊಡೋದೆಷ್ಟು? 46,000 ರೂಪಾಯಿ ಕೊಡ್ತಾರೆ. ಹಾಂ, ಅದನ್ನು ಸರ್ವಿಸ್ ಚಾರ್ಜ್ ಅಂತ ಇಟ್ಕೊಳ್ಳಿ, ಸೇವೆ ಅಂತ ಅದನ್ನು ಇಟ್ಕೊಂಡಿದ್ದಾರೆ. ಆಮೇಲೆ ಅವ್ರಿಗೆ ಇದನ್ನ 2 ವರ್ಷ ಅವ್ರು ಕಟ್ಟಬೇಕು, 2 years.
ಎಲ್ಲ ಆಯ್ತು.
ಕಟ್ಲಿಕ್ಕೆ ಎಷ್ಟು ವಾರಕ್ಕೆ?
ವಾರಕ್ಕೆ ನಂಗೆ 1800 ರೂಪಾಯಿ.
ನೀವು ಅಷ್ಟೇ ಕಟ್ತೀರಾ? ಅದಕ್ಕೆ ಜಾಸ್ತಿ ಕಟ್ಕೊಂಡು ಬರ್ತಿದ್ದೀರಿ.
ಅದೇ ಬರುದೇ 1500 ಏನೋ ಬರ್ತಾ ಇದ್ದಿತ್ತ.
ಹಾ
ನಾನು 1850 ರೂಪಾಯಿ ಉಳಿತಾಯ.
ಹಾ
1800 ಜಾಸ್ತಿ, ಒಂದು 300 ರೂಪಾಯಿ ಜಾಸ್ತಿ ಆಗ್ತಾ ಇದ್ದೆ.
ಹಾ.
ಏನ್ ಮಾಡ್ಕೊಂಡು 2 ವರ್ಷ.
ಅದಕ್ಕೆ ಎಷ್ಟು ವರ್ಷ ವಾಯ್ದೆ ತಕೊಂಡಿದ್ದೀರಿ ಸರ್? 2 ವರ್ಷ. ಹಾ
ಸೊ.
ಅದಾದ ಮೇಲೆ ಅದಕ್ಕೂ ಬಗ್ಗಿಲ್ಲ ಅಂದರೆ ಇದನ್ನ 3 ತಿಂಗಳಾದ ಮೇಲೆ ಅದನ್ನು ರೌಡಿಗಳಿಗೆ ಹ್ಯಾಂಡ್ ಓವರ್ ಮಾಡಿಬಿಡ್ತಾರೆ.
ಫೋನ್ ಮಾಡ್ತೀನಿ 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 ಮಾಡ್ತೀನಿ, ಬರ್ಲಿ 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 ಬರ್ಲಿ.
ಸರಿ.
ಸೋಮ್ ಸುಂದರ್ ಅಂತ ಸರ್. ನನ್ನ ಹೆಂಡತಿ ಹೆಸರು ರುಕ್ಮಿಣಿ ಅಂತ ಸರ್.
ಸೋಮ್
ಹ್ಯಾಂಡಿಕ್ಯಾಪ್ಟ್ ಸರ್, ಯಾರು ದಿಕ್ಕೇ ಇಲ್ಲ ಸರ್ ಇವ್ರಿಗೆ.
ಎಂಡ್ ಕ್ಯಾಪಾ?
ಹೌದು ಸರ್.
ಹೌದಾ? ಈ ಧರ್ಮಸ್ಥಳ ಇವರು ಗ್ರಾಮ ಅಭಿವೃದ್ಧಿ ಮಾಡ್ತಾರೆ ಸರ್. ಇದು ನೀವು ಎಂಡ್ ಕ್ಯಾಪ್ ಅಲ್ಲ, ಎಂಡ್ ಕ್ಯಾಪ್ ನೋಡಿ, ನೀವು ಎಂಡ್ ಕ್ಯಾಪ್ಗೆ ನೋಡಿ ಇವತ್ತು ಅವ್ರು ಹೊಡಿತಾ ಇದ್ದಾರೆ. ಇವರು ಗ್ರಾಮಾಭಿವೃದ್ಧಿ ಮಾಡ್ತಾರೆ. ಇವರು ಯಾರನ್ನು ಯಾವ ತರ ಮಾಡ್ತಾರೆ ಗೊತ್ತಿಲ್ಲ. ಈ ವೀರೇಂದ್ರ ಹೆಗ್ಡೆಗೆ ಬೇರೆ ಕೆಲಸನಿಲ್ಲ, ಇದೇ ಇರುವುದು, ಎಲ್ಲರನ್ನು ಹೊಡೆಯುವುದು, ಹಣ ಕಲೆಕ್ಷನ್ ಮಾಡೋದು.
ಅವ್ರು ಯಾವಾಗ ಇವ್ರ ಮನೆ ಹತ್ರ ಹೋಗ್ತಾರೋ ಆವಾಗ ಊರು ಖಾಲಿ ಮಾಡ್ಕೊಂಡು ಹೋಗ್ತಾರೆ.
ಉದ್ದೇಶ ಇವರು ದೇವಮ್ಮ ಅವರು, ಇವರು ಈ ಊರವರು ಅಂದರೆ ಚಾಮರಾಜನಗರ ರಾಮಸಮುದ್ರ ಇದೇ ಊರಿನವರು. ಈ ಅಮ್ಮವರು SKDRDP Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸಾಲ ಪಡೆದು ಕಟ್ಟಲಿಕ್ಕಾಗದೆ ಊರು ಬಿಟ್ಟು ಮೈಸೂರಲ್ಲಿದ್ದರು. ಅವರು ಕ್ಯಾನ್ಸರ್ ಪೇಷಂಟ್ ಅವರು. ಮತ್ತೆ ಮತ್ತೆ ಹೇಳಿ ಕ್ಯಾನ್ಸರ್ ಪೇಷಂಟು. ಡಾಕ್ಟರ್ ಹೇಳಿರೋದು 8 ವರ್ಷ, ಅದರಲ್ಲಿ 5 ವರ್ಷ ಆಗಿದೆ, ಇನ್ನೂ ಅವರು 3 ವರ್ಷ ಉಳಿದಂತ ಅವ್ರು ಹೇಳ್ತಾ ಇದ್ದಾರೆ.
ಸುಮಾರು ಒಂದು 30-40 ಹಳ್ಳಿನೇ ಖಾಲಿ ಆಗೋಗ್ಬಿಟ್ಟವೆ ಅಂತ ಸುದ್ದಿ ನಮ್ಗಿರೋದು ಇಡೀ ರಾಜ್ಯದಲ್ಲಿ. ಹಳ್ಳಿ ಹಳ್ಳಿನೇ ಓಡೋಗ್ಬಿಟ್ಟು, ಯಾಕಂದ್ರೆ ಹಳ್ಳಿ ಹಳ್ಳಿಯವರೇ ತಗೊಂಬಿಟ್ಟವ್ರೆ. 10 ಜನ ಒಂದು ಟ್ರೂಪ್ ಅಂದರೆ ಒಂದು ಹಳ್ಳಿಯಲ್ಲಿ 30 ಟ್ರೂಪ್ ಮಾಡಿರ್ತಾರೆ, 30 ಯೂನಿಟ್ ಮಾಡಿಬಿಟ್ಟಿರ್ತಾರೆ, ಓಡೋಗ್ಬಿಟ್ಟಿದ್ದಾರೆ. ಕೆಲವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಬರಲ್ಲ ನಾನು ಅಂದ್ರೆ ಎದ್ದಿ ನಿನ್ನ ಹೆಂಡತಿ ಯಾರಿಗಾರ ತಲೆ ಹಿಡ್ದು ಹಾಕತ್ತು ಇಲ್ಲ, ನಿನ್ನ ಹೆಂಡತಿ ಅದ್ ಮಾಡಿ ಇದ್ ಮಾಡಿ ಕಟ್ಟು ಅಂದ್ಬಿಟ್ಟು ಹೇಳ್ದ.
ಯಾರು SKDRDP?
ಮಗ ಫೋನ್ ನಾನು ಫೋನ್ ಮಾಡ್ದಾನೆ.
ತಲೆ ಇಡಿಸಿ ಕಟ್ಟು ಅಂತ ಹೇಳಿ ಎಂತ ಮಾತಿದೆ.
ನಿನ್ನ ಹೆಂಡ್ತಿ ಯಾರು ಕೇಳಿಸ್ಬಿಟ್ಟು ತಲೆ ಇಡಿಸ್ಬಿಟ್ಟು ಕೊಡು ಅಂತ ಅಂದ.
ಒಂದು ಮಗು, ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಕುಮಾರಿ ಸೌಜನ್ಯ ಅನ್ನುವಳು ನೇತ್ರಾವತಿ ನದಿಯಿಂದ ಅವಳ ಮನೆಗೆ ಹೋಗುವಾಗ ಅವಳನ್ನು ಯಾರೋ ಅಪಹರಿಸಿ ಅವಳ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಮತ್ತು ಕೊಲೆ ಮಾಡಿದ್ದಾರೆ ಅನ್ನುವ ಮಾತು ಬಂತು. ಆ ತಕ್ಷಣ ಅವರು ನಮ್ಮ ಗ್ರಾಮಸ್ಥರೇ ಆದದ್ರಿಂದ, ನಮ್ಮ ಅತಿ ಪ್ರತಿಯೊಂದು ಕ್ಷೇತ್ರದ ಸೇವೆಗಳಿಗೆ ಬರುವವರಾದದ್ರಿಂದ ಅವರು ಬಂದು ನನಗೆ ವಿಷಯವನ್ನು ಪ್ರಸ್ತಾಪಿಸಿದರು. ನಾನು ಕೇಳಿ ಎಷ್ಟು ಸಂಕಟಪಟ್ಟೆ ಅಂದರೆ, ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದ್ದೆ. ಆ ಬಳಿಕ ಮಾನ್ಯ ಅಶೋಕ್ರವರು ಗೃಹ ಸಚಿವರು ನೇರವಾದ ಕ್ರಮ ಕೈಗೊಂಡರು ಮತ್ತು ಆ ಬಗ್ಗೆ ತನಿಖೆ ಪ್ರಾರಂಭ ಆಯಿತು. ಆ ಬಳಿಕ ಒಬ್ಬ ಆರೋಪಿಯನ್ನು ಅವರು ಬಂಧಿಸಿ ಈತನೇ ಈ ಕೃತ್ಯಕ್ಕೆ ಅಪರಾಧಿ ಅಂತ ಗುರುತಿಸಿ ಆತನನ್ನು ಈಗ FIR ಅವರ ಮೇಲೆ ದಾಖಲು ಮಾಡಿದ್ದಾರೆ. ಈ